ಹಾಯ್ ಫ್ರೆಂಡ್ಸ್, ಸೀರಿಯಲ್ಸ್ ಅಂತೆ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಅಮೃತ ಧಾರಾವಾಹಿ ಸೀರಿಯಲ್ ಇವತ್ತು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಭೂಮಿಕಾ ಅವರ ಅಪ್ಪ ಗೌತಮ್ ಅಮ್ಮನನ್ನು ನೋಡಿ ಭಾಗ್ಯಕ್ಕ ಅಂತ ಕಾಲಿಗೆ ಬೀಳ್ತಾರೆ. ಗೌತಮ್ ಮಾವ ಅಮ್ಮ ನಿಮಗೆ ಗೊತ್ತಾ ಅಂತ ಕೇಳ್ತಾರೆ. ಆಗ ಗೌತಮ್, ಮಾವ ನಾನು ಹೈಸ್ಕೂಲ್ ಓದಬೇಕಾದರೆ ವಾರನ್ನ ಮಾಡ್ತಿದ್ದೆ, ಅಂದರೆ ಅವರಿವರ ಮನೆಯಲ್ಲಿ ಊಟ ಮಾಡಿ ಮಾಡಿಕೊಂಡು ಓದುತ್ತಾ ಇದ್ದೆ. ಈಗಿನ ಕಾಲದವರೆಗೆ ಅನ್ನಕ್ಕೆ ಏನೂ ತೀರಾ ಕೊರತೆ ಇಲ್ಲ. ಆಗಿನ ಕಾಲದಲ್ಲಿ ಮೂರು ಹೊತ್ತು ಊಟ ಮಾಡೋದು ಒಂದು ಲಕ್ಸುರಿ. ನಾನು ಒಂದೊಂದು ತುತ್ತು ಅನ್ನಕ್ಕೂ ಕಷ್ಟಪಡಬೇಕಾಗಿತ್ತು. ಹಾಗೆ ನೋಡೋಕ್ಕೆ ಹೋದರೆ ಈಗಿನವರು ತುಂಬ ಪುಣ್ಯವಂತರು. ಅವರಿಗೆ ಊಟ, ಬಟ್ಟೆ, ಸುಖ ಸವಲತ್ತು ಎಲ್ಲ ಇವೆ. ನಮಗೆ ಆ ಭಾಗ್ಯ ಇರಲಿಲ್ಲ. ವಾರನ್ನ ಅನ್ನೋದು ಎಷ್ಟೋ ಮಕ್ಕಳಿಗೆ ಸಹಾಯ ಆಗ್ತಿತ್ತು. ಎಷ್ಟು ಒಳ್ಳೆ ಪದ್ಧತಿ ಅದು ಅಂತ ಹೇಳ್ತಾನೆ. ವಾರನ್ನ ಮಾಡಿಕೊಂಡು ಓದುತ್ತಿದ್ದೆನಲ್ಲ, ಆವಾಗ ಅಕ್ಕನ ಮನೆಯಲ್ಲಿ ವಾರನ್ನ ಮಾಡ್ತಿದ್ದೆ. ಅವರ ಮನೆಯಲ್ಲಿ ಬರೀ ಅನ್ನ ಅಲ್ಲ, ಮೃಷ್ಟಾನ್ನ ಸಿಗ್ತಿತ್ತು. ಅವರ ಮನೆಯಲ್ಲಿ ಊಟ ಮಾಡೋದು ಅಂದರೆ ನಮಗೆಲ್ಲ ಹಬ್ಬ. ತೃಪ್ತಿಯಾಗಿ ಊಟ ಮಾಡ್ತಿದ್ವಿ, ಅಷ್ಟು ಸಂತೋಷ ಆಗ್ತಿತ್ತು ಅಂತ ಹೇಳಿ ಭೂಮಿಕಾ ಅಪ್ಪ ಹೇಳ್ತಾರೆ. ಆಗ ನಾನು ಹೈಸ್ಕೂಲ್ ಓದ್ತಾ ಇದ್ದೆ. ಅಕ್ಕ ನನಗಿಂತ ಒಂದು ಮೂರು ವರ್ಷ ದೊಡ್ಡೋಳು ಅಷ್ಟೇ. ಅಕ್ಕನಿಗೆ ನಾನು ಅಂದರೆ ವಿಶೇಷವಾದ ಅಕ್ಕರೆ. ಹುಡುಗ ಚೂಟಿ ಇದ್ದಾನೆ, ಚೆನ್ನಾಗಿ ಓದ್ತಾನೆ ಅಂತ ಏನೋ ಮಾಡೋದು ನನಗೂ ಕಿತ್ತು ತಿನ್ನೋ ಬಡತನ. ಅಕ್ಕ ನಾನು ಕಷ್ಟಪಡೋದು ಗಮನಿಸಿದರು. ಗಮನಿಸಿ ಅವರ ತಂದೆ ಅವರ ತಂದೆಗೆ ಹತ್ತಿರ ಮಾತಾಡಿ ನನ್ನ ವಿದ್ಯಾಭ್ಯಾಸಕ್ಕೆ ಬೆಂಬಲವಾಗಿ ನಿಂತರು. ನನಗೂ ಓದೋ ಹಸವು ಇತ್ತು, ಹಸಿವು ಇತ್ತು. ಅದಕ್ಕೆ ನೀರು ಎರೆದ್ರು. ವಿದ್ಯಾಭ್ಯಾಸದ ಖರ್ಚು, ಹಾಸ್ಟೆಲ್ ಖರ್ಚು ಎಲ್ಲ ಇವರೇ ನೋಡಿಕೊಂಡ್ರು. ಇವತ್ತು ನಾನು ಓದಿದ್ದೀನಿ, ಟೀಚರ್ ಆಗಿದ್ದೀನಿ, ನನ್ನ ಮಕ್ಕಳ ಓದಿಸ್ತೀನಿ ಅಂದರೆ ಅದಕ್ಕೆ ಕಾರಣ ಭಾಗ್ಯಕ್ಕ ಅಂತ ಭೂಮಿಕಾ ತಂದೆ ಹೇಳ್ತಾರೆ. ಹೀಗೆ ಅಕ್ಕ ಒಂದು ದಿನ ಏನಾಗ್ತೀಯಾ ಅಂತ ಕೇಳಿದರು. ನಾನು ಟೀಚರ್ ಆಗ್ತೀನಿ ಅಂದೆ. ಆಗ ಭಾಗ್ಯಕ್ಕ, ನಾನು ಒಂದು ಸ್ಕೂಲ್ ಕಟ್ತೀನಿ, ಅಲ್ಲಿ ಏನೂ ಡೊನೇಷನ್ನು, ಜಾತಿ ಧರ್ಮ ಏನೂ ಇರೋದಿಲ್ಲ, ಆ ಸ್ಕೂಲ್ಗೆ ನೀನೇ ನಡೆಸಿಕೊಂಡು ಹೋಗಬೇಕು ಅಂತ ಅಂದರು. ಅದು ಬರೀ ಮಾತಾಗಿರಲಿಲ್ಲ, ಸಮಾಜಕ್ಕೆ ಇಂಥದ್ದೊಂದು ಮಾಡಬೇಕು ಅಂತ ಅಕ್ಕನಿಗೆ ಇತ್ತು. ಅರ್ಥ ಮಾಡ್ಕೊಂಡಿದ್ರು ಸಮಾಜದ ಬಗ್ಗೆ. ಸಮಾಜ ಬದಲಾಗುತ್ತಾ ಹೋಗುತ್ತೆ, ಬದಲಾಂಗೆ ಬದಲಾದ ಸಮಾಜಕ್ಕೆ ಶಿಕ್ಷಣದಿಂದ ಮಾತ್ರ ಸಾಧ್ಯ ಬದಲಾಗಲಿಕ್ಕೆ ಅಂತ ಅವರು ಅಂದ್ಕೊಂಡಿದ್ರು. ನೀನು ಚೆನ್ನಾಗಿ ಓದು, ಅದು ನಿನ್ನನ್ನು ಕಾಯುತ್ತೆ, ನಿನ್ನ ಪೀಳಿಗೆಯನ್ನು ಕಾಯುತ್ತೆ ಅಂತ ಹೇಳ್ತಿದ್ರು. ಆ ವಯಸ್ಸಿನಲ್ಲಿ ಅವರಿಗಿದ್ದ ತಿಳುವಳಿಕೆಯ ಸಂಸ್ಕಾರ ತುಂಬ ದೊಡ್ಡದು. ಒಂದಷ್ಟು ವರ್ಷ ಆದ ಮೇಲೆ ಅಕ್ಕ ಸ್ಕೂಲ್ ಕಟ್ಟಬೇಕು ಅಂತ ಅನ್ಕೋತಾ ಹೋದರು. ಆದರೆ ಬೇರೆ ಬೇರೆ ಕಾರಣಕ್ಕೆ ಅದು ಮುಂದಕ್ಕೆ ಹೋಗ್ತಾ ಹೋಯಿತು. ಮುಂದೆ ಅವರ ಮದುವೆ ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಬಂದರು. ನಾನು ನನ್ನ ಕೆಲಸದಲ್ಲಿ ಬ್ಯುಸಿ ಆದೆ. ಹೀಗೆ ಸಂಪರ್ಕ ಕಟ್ಟಾಗಿ ಹೋಯಿತು. ಆಮೇಲೆ ಅವರ ಏನಾದರೂ ಎಲ್ಲೋದ್ರು ಅಂತಲೇ ಗೊತ್ತಿಲ್ಲ, ಬರೀ ನೆನಪಾಗಿಯೇ ಉಳಿದು ಬಿಟ್ಟರು ಅಂತ ಹೇಳಿ ಗೌತಮ್ ಮಾವ ಅಂದರೆ ಭೂಮಿಕಾ ಅಪ್ಪ ಹೇಳ್ತಾನೆ. ನಾನು ಮಂದಾಕಿನಿ ಹತ್ರ ಇವರ ಬಗ್ಗೆ ಹೇಳ್ತಾನೆ ಇದ್ದೆ ಅಂತಲೂ ಸಹಿತ ಹೇಳ್ತಾರೆ. ಎಷ್ಟೋ ವರ್ಷ ಆದ ಮೇಲೆ ಇವರನ್ನು ಈಗಲೇ ನೋಡ್ತಾ ಇರೋದು ಅಂತಲೂ ಹೇಳ್ತಾರೆ. ಆಮೇಲೆ ಗೌತಮ್, ಇಷ್ಟೊಂದು ವರ್ಷ ಆದರೂ ನೀವು ಇವರನ್ನು ಗುರುತು ಗುರುತು ಹಿಡಿದ್ರಲ್ಲ ಮಾವ, ಅದೇ ಆಶ್ಚರ್ಯ ಅಂತ ಕೇಳ್ತಾನೆ ಮಾವನನ್ನು. ಅದಕ್ಕೆ ಗೌತಮ್ ಮಾವ ಇದ್ದಾರೆ ಅಂದರೆ ಭೂಮಿಕಾ ಅಪ್ಪ, ಅದಕ್ಕೇನಪ್ಪ ಹೇಳೋದು, ಕಣ್ಣಿಗೆ ಕಾಣದೆ ಹೋದರೂ ಕರುಳಿಗೆ ಕಾಣುತ್ತೆ ಅನ್ನೋದು. ಅವರಿಗೆ ವಯಸ್ಸು ಆಗಿರ್ಬೋದು, ಆದರೆ ಅವರ ಮುಖದಲ್ಲಿ ಇತ್ತಲ್ಲ ದೇವತೆ ಕಳೆ, ಅದು ಇವತ್ತಿಗೂ ಹಾಗೇ ಇದೆ ಅಂತಲೂ ಸಹಿತ ಹೇಳ್ತಾರೆ. ಅವರ ಮುಖದಲ್ಲಿ ಇರುವ ಲಕ್ಷ್ಮೀ ಕಳೆ, ಸರಸ್ವತಿಯ ಗುಣ ಹೀಗೂ ಹಾಗೇ ಇದೆ ಅಂತ ಹೇಳ್ತಾರೆ. ಪ್ರತಿಬಿಂಬಿಸುತ್ತಿದೆ. ಅವರ ಮುಖದಲ್ಲಿ ಇರೋ ಸಾತ್ವಿಕ ಕಳೆ ಎಲ್ಲೂ ಇರಲ್ಲ ಅಳಿಯಂದ್ರೆ ಅಂತ ಹೇಳ್ತಾರೆ ಭೂಮಿಕಾ ತಂದೆ. ನಿಮ್ಮಲ್ಲಿರುವ ಒಳ್ಳೆತನ ನಿಮ್ಮ ತಾಯಿಯಿಂದ ಬಂದಿರೋದು ಅಂತ ನನಗೆ ಈಗ ಗೊತ್ತಾಯಿತು ಅಂತಲೂ ಸಹಿತ ಹೇಳ್ತಾರೆ. ದೇವರಂಥ ತಾಯಿಗೆ ದೇವರಂಥ ಮಗ ಹುಟ್ಟಿದಾನೆ, ನೀವೇನೂ ಯೋಚನೆ ಮಾಡಬೇಡಿ, ಆ ದೇವತೆ ಅಶ್ ಅದು ಆದಷ್ಟು ಬೇಗ ಸರಿ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಗೌತಮ್ ತಾಯಿಗೆ ಸರಿ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಲ್ಲಿಗೆ ಅವ್ರ ಕತೆ ಮುಗಿಯುತ್ತೆ. ಸೊ ನೆಕ್ಸ್ಟು ಮಲ್ಲಿ ಹತ್ರ, ಮಲ್ಲಿ ಬಂದ್ಬಿಟ್ಟು ಅಪೇಕ್ಷ ಹತ್ರ ಬಂದು, ಓ ಅಪೇಕ್ಷಾ ಅವರೇ, ನೀವು ಇಲ್ಲಿದ್ದೀರಾ, ನಿಮ್ಮ ಅಪ್ಪ ಅಮ್ಮ ಬಂದಿದ್ದಾರೆ, ಅವರು ಭಾಗ್ಯಮ್ಮ ರೂಮಲ್ಲಿ ಇದ್ದಾರೆ, ಹೋಗಿ ಮಾತಾಡಿಸ್ಕೊಂಡು ಬನ್ನಿ ಅಂತ ಹೇಳ್ತಾಳೆ. ಅಯ್ಯೋ ಹೋಗಿ ಅಂದರೂ ಯಾಕೆ ಹೀಗೆ ನಿಂತಿದ್ದೀರಲ್ಲ, ಓ ಅಪ್ಪ ಅಮ್ಮ ಸಾನೆ ದಿನ ಆದಮೇಲೆ ಬಂದಿದ್ದಾರೆ, ಕನೆಕ್ಷನ್ ಕಟ್ಟಾಗಿ ಬಿಟ್ಟೈತೆ, ಹೋಗಿ ಹೆಂಗಪ್ಪ ಮಾತಾಡ್ಸೋದು ಅಂತಾನಾ, ಅಥವಾ ಸಾನೆ ಖುಷಿಯಾಗಿ ಬಿಟ್ಟು ಹೆಂಗಪ್ಪ ಮಾತಾಡ್ಸೋದು ಅಂತಾನ ಅಂತ ಹೇಳಿ ಕೇಳ್ತಾರೆ ಮಲ್ಲಿ. ಆವಾಗ ನೋಡಿ ನೋಡಿ ಮಲ್ಲಿ ಅವರೇ, ಅಪೇಕ್ಷೆ ಹೇಳ್ತಾಳೆ, ನೋಡಿ ಮಲ್ಲಿ ಅವರೇ, ಅಂಥದ್ದೇನೂ ಇಲ್ಲ, ಇಷ್ಟು ದಿನಕ್ಕೆ ಒಂದು ದಿನನೂ ನನ್ನ ಮಾತಾಡ್ಸೋಕ್ಕೆ ಬಂದಿಲ್ಲ, ಫೋನ್ ಇಲ್ಲ, ಮೆಸೇಜ್ ಇಲ್ಲ, ಏನಿಲ್ಲ. ಅಂಥದ್ರಲ್ಲಿ ಅವರನ್ನು ನಾನು ಯಾಕೆ ಹೋಗಿ ಹುಡುಕಿಕೊಂಡು ಹೋಗಿ ಮಾತಾಡಿಸ್ಲಿ? ಮಾತಾಡಿಸ್ತೀನಿ, ಅವರಾಗೆ ಅವರು ನನ್ನ ಎದುರುಗಡೆ ಸಿಕ್ಕಿದರೆ ಮಾತ್ರ, ಫಾರ್ಮಾಲಿಟಿಗೆ ಬಿಟ್ಟರೆ ಸೆಂಟಿಮೆಂಟ್ ಏನೂ ಇಲ್ಲ ಅಂತ ಹೇಳ್ತಾಳೆ ಮಲ್ಲಿ ಅವರು. ಅದಕ್ಕೆ ಏನು ಅಪೇಕ್ಷಾ ಅವರೇ, ಸೆಂಟಿಮೆಂಟ್ ಇಲ್ವಾ ಅಪೇಕ್ಷಾ ಅವರೇ, ಅವರು ನಿಮ್ಮ ಹೆತ್ತವರು ಅಂತ ಹೇಳ್ತಾಳೆ ಮಲ್ಲಿ. ಏನೋ ಕೆಟ್ಟಗಳಿಗೆ ಆಗೋಯ್ತು, ಅವರನ್ನು ಅವರೇ ಮರೆತು ಬಂದಿದ್ದಾರೆ ಅಲ್ವಾ, ಯಾಕೆ ಕೋಪ ಬಿಟ್ಟು ಹೋಗಿ ಮಾತು ಹೋಗಿ ಹಠ ಸಾಧಿಸಬೇಡಿ, ಸಾಧೋ ಹಠ ಸಾಧಿಸೋದ್ರಿಂದ ಏನೂ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಅಪೇಕ್ಷೆ ಇದ್ದವಳು, ಇದೆಲ್ಲ ನಿಮ್ಮ ತಾತ ಹೇಳ್ಕೊಟ್ಟಿದ್ದಾ ಅಂತ ಕೇಳ್ತಾಳೆ. ತಾತ ಹೇಳಿದ್ದ ಅಂತಾಳೆ. ಹೌದು, ನಮ್ಮ ತಾತ ಹೇಳಿದರು ಅಂತ ಹೇಳ್ತಾಳೆ ಅಪೇಕ್ಷಾ ಹೇಳ್ತಾಳೆ. ಆಮೇಲೆ ಯಾರೋ ಬಂದು ಉಪದೇಶ, ಅಪೇಕ್ಷೆ ಬಂದು ಯಾರೋ ಬಂದು ಉಪದೇಶ ಕೊಡುವಷ್ಟು ನಾನು ದಡ್ಡಿ ಅಲ್ಲ, ನನಗೂ ಬುದ್ಧಿ ಇದೆ, ಯೋಚನೆ ಮಾಡೋ ಶಕ್ತಿ ಇದೆ ಅಂತ ಹೇಳ್ತಾಳೆ. ನನಗೆ ಯಾವುದು ಒಳ್ಳೆಯದು ಅನಿಸುತ್ತೋ ಅದನ್ನೇ ಮಾಡೋದು ಅಂತಲೂ ಹೇಳ್ತಾಳೆ.
ಮಾಡೋದು ನನಗೆ ಗೊತ್ತು ಅಂತ ಹೇಳ್ತಾಳೆ. ಅದಕ್ಕೆ ಮಲ್ಲಿ ಇದ್ದವಳು ನಮ್ಮನೆಯವರು ಅಂತ ಸಲಿಗೆಯಲ್ಲಿ ಮಾತಾಡಿಬಿಟ್ಟೆ, ಕ್ಷಮಿಸಿ ಬಿಡಿ ಅಂತಾಳೆ. ಇಟ್ಸ್ ಅದಕ್ಕೆ ಅಪೇಕ್ಷಾ it's okay, ಸಾರಿ ಎಲ್ಲ ಏನೂ ಬೇಡ, ಸಾರಿ ಎಲ್ಲ ಏನೂ ಬೇಡ ಅಂತಾಳೆ. ಅಪೇಕ್ಷಾ ನನಗೆ ಫ್ರೀಯಾಗಿ ಅಡ್ವೈಸ್ ಕೊಡೋರು ಇಷ್ಟ ಆಗಲ್ಲ, ಅದು ನಿಮಗೆ ಗೊತ್ತಿರಲಿ ಸಾಕು ಅಂತಾಳೆ. ಅಪೇಕ್ಷಾ ಸಿಟ್ಟಿಂದ ಹಂಗೆ ಹೇಳ್ಬಿಟ್ಟು ಹೋಗ್ತಾಳೆ. ಆಮೇಲೆ ಮಲ್ಲಿಯವರು ಅನ್ಕೊತಾರೆ, ಅಲ್ಲ ನಾನೇನು ಹೇಳಬಾರ್ದು ಹೇಳಿದೆ, ಅಪ್ಪ ಅಮ್ಮನನ್ನು ಮಾತಾಡಿಸಿ ಅಂದದ್ದೇ ತಪ್ಪಾ ಅಂದ್ಕೊಂಡು ಅವಳು ಸುಮ್ಮನೆ ಇರ್ತಾಳೆ. ಇಲ್ಲಿ ಅಪ್ಪ ಅಮ್ಮನ ಕೂರಿಸ್ಬಿಟ್ಟು ಭೂಮಿಕಾ ಕಾಫಿ ತಗೊಂಬಂದು ಕೊಡ್ತಾಳೆ. ಭೂಮಿಕಾ ಕಾಫಿ ಕೊಡ್ತಾಳೆ. ಕಾಫಿ ಕೊಟ್ಟಾಗ, ಕಂದ ನಿನ್ನ ಮಾಡಿರೋ ಕಾಫಿನ ತುಂಬ ಮಿಸ್ ಮಾಡ್ಕೊತಾ ಇದ್ದೆ, ಸೂಪರ್ ಕಂದ ಅಂತ ಹೇಳ್ತಾನೆ ಭೂಮಿಕಾ ಅಪ್ಪ. ನೀನು ಮಾಡಿರೋ ಕಾಫಿ ಕುಡ್ದ ಮೇಲೆ ತೃಪ್ತಿ ಆಯಿತು, ಸಂತೋಷ ಆಯಿತು ಅಂತಲೂ ಹೇಳ್ತಾನೆ. ಅದಕ್ಕೆ ಭೂಮಿಕಾ thanks ಅಪ್ಪ ಅಂತಾಳೆ. ನಾನು ತುಂಬ ಮಿಸ್ ಕಾ ಮಿಸ್ ಮಾಡ್ಕೊಂಡಿದ್ದೀನಿ ಅಂತ ಭೂಮಿಕಾ ಹೇಳ್ತಾಳೆ. ಆಗ ಮಂದಾಕಿನಿ ಭೂಮಿಕಾ ಅಮ್ಮ ಅವಳು ಅಂತ ಕೇಳ್ತಾಳೆ, ಅಂದರೆ ಅಪೇಕ್ಷಾ ಮಿಸ್ ಮಾಡ್ಕೊತಾ ಇದ್ದಾಳೆ ಅಂತ ಕೇಳ್ತಾಳೆ. ಆಗ ಭೂಮಿಕಾ ಹೌದಮ್ಮ, ಅವಳು ತುಂಬ ಮಿಸ್ ಮಾಡ್ಕೋತಾ ಇದ್ದಾಳೆ ನಿಮ್ಮ ನಿಮ್ಮನ್ನು ಅಂತಲೂ ಹೇಳ್ತಾಳೆ. ಇಷ್ಟೊಂದು ಮಿಸ್ ಮಾಡ್ಕೊತಾ ಇರಬೇಕಾದ್ರೆ ಯಾಕೆ ನಮ್ಮನ್ನು ಇನ್ನೂ ನೋಡೋಕ್ಕೆ ಬಂದಿಲ್ಲ ಅಂತೇಳಿ ಮಂದಾಕಿನಿ ಅಂದರೆ ಭೂಮಿಕಾ ಅಮ್ಮ ಕೇಳ್ತಾಳೆ. ಮೋಸ್ಟ್ಲಿ ಅವಳಿಗೆ ಯಾಕೆ ನೀವು ಬಂದಿರೋದು ಗೊತ್ತಿರೋಕ್ಕಿಲ್ಲ, ಗೊತ್ತಿದ್ದರೆ ಅವಳು ಬಂದು ಮಾತಾಡ್ತಾ ಇದ್ಲು, ನೀವು ಬಂದಿರೋದು ಗೊತ್ತಿಲ್ಲ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಭೂಮಿಕಾ ಹಾರ್ಕೊತಾಳೆ. ಮಂದಾಕಿನಿ ಅಂತಾಳೆ ಭೂಮಿಕಮ್ಮ, ನನಗೆ ಅವಳನ್ನು ಮಾತಾಡ್ಸ್ಕೊಂಡು ಹೋಗಬೇಕು ಅಂತ ಭಾಳ ದಿನದಿಂದ ಆಸೆ ಇತ್ತು, ಆದರೆ ಈ ಗಂಡಸರ ಈಗೋ ಇದೆಯಲ್ಲ ನನಗೆ ಬರಲಿಕ್ಕೆ ಬಿಡಲಿಲ್ಲ ಅಂತ ಹೇಳ್ಬಿಟ್ಟು ಬೇಜಾರು ಮಾಡ್ಕೊತಾಳೆ. ಹೋಗಲಿ ಬಿಡು, ಅವಳು ಈ ಮನೆಯಲ್ಲಿ ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದಾಳೆ, ಎಲ್ಲ ಚೆನ್ನಾಗಿದ್ದಾಳ ಅಂತೇಳಿ ಭೂಮಿಕಾ ಹತ್ರ ಕೇಳ್ತಾಳೆ. ಏನಮ್ಮ ಅಲ್ಲಿ ಚಿನಕುರಳಿ ಥರ ಇದ್ದ, ಆದರೆ ಇಲ್ಲಿ ಎಲ್ಲ ಮೆಚೂರ್ಡ್ ಆಗಿದ್ದಾಳೆ, ಎಲ್ಲ ಜವಾಬ್ದಾರಿನೂ ತೊಗೊಂಡಿದ್ದಾಳೆ, ಎಲ್ಲ ಜೊತೆಗೂ ಚೆನ್ನಾಗಿದ್ದಾಳೆ, ಹಾಂ ಎಲ್ಲ ಅಡ್ಜಸ್ಟ್ ಆಗಿದ್ದಾಳೆ ಅಂತ ಎಲ್ಲ ಹೇಳ್ತಾಳೆ. ಅದಕ್ಕೆ ಅವರಮ್ಮ ಖುಷಿ ಪಡ್ತಾರೆ. ಭೂಮಿಕಾ ಅಪೇಕ್ಷಾಗೂ ಮನೆಗೆ ಬರಬೇಕು ಅಂತ ಆಸೆ ಇತ್ತು, ಅವಳು ನೀವು ನೋಡಿದ್ರೆ ತುಂಬ ಖುಷಿ ಪಡ್ತಾಳೆ ಅಂತ ಎಲ್ಲ ಭಾಳ ಹೇಳ್ತಾಳೆ. ಆದರೆ ಇವರು ಭೂಮಿಕಾ ಅಪ್ಪ ಬಂದು ನಮ್ಮ ಸಮಾಧಾನಕ್ಕೋಸ್ಕರ ಏನೂ ಹೇಳ್ತಾ ಇಲ್ಲಲ್ಲಮ್ಮ, ನಿಜವಾಗ್ಲೂ ಅವಳಿಗೆ ನಮ್ಮ ಮೇಲೆ ಏನೋ ಬೇಜಾರು, ಸ್ವಲ್ಪ ಬೇಜಾರಿತ್ತು ಅಪ್ಪ, ಆದ್ರೂ ಈಗೇನು ಬೇಜಾರಿಲ್ಲ, ನಿಮ್ಮನ್ನು ನೋಡಿದ್ರೆ ತುಂಬ ಖುಷಿ ಪಡ್ತಾಳೆ ಅವಳು ಅಂತ ಎಲ್ಲ ಹೇಳ್ತಾಳೆ ಭೂಮಿಕಾ. ನಮ್ಮ ಸಮಾಧಾನಕ್ಕೆ ಏನು ಹೇಳ್ತಾ ಇಲ್ವಲ್ಲಮ್ಮ ಅಂತ ಕೇಳ್ತಾನೆ ಅವರಪ್ಪ. ಇಲ್ಲ ಅಪ್ಪ, ಎಲ್ಲ ಖುಷಿಯಾಗಿದ್ದಾಳೆ ಅವಳು, ತುಂಬ ಇದ್ರಾಗಿದ್ದಾಳೆ ಅಂತ ಎಲ್ಲ ಹೇಳ್ತಾಳೆ. ಸರಿ ನಾನು ಮಾತಾಡ್ಸ್ಕೊಂಬರ್ತೀವಿ ನಾವೇ ಹೋಗ್ಬಿಟ್ಟು ಅಂತ ಹೇಳ್ಬಿಟ್ಟು ಇವಾಗ ರೂಮಿಗೆ ಹೋಗ್ತಾ ಇದ್ದಾರೆ. ಭೂಮಿಕಾ ಅಂತಾಳೆ, ಇಲ್ಲ ನಾನೇ ಹೋಗಿ ಕರ್ಕೊಂಬರ್ತೀನಿ ರಮ್ಮ ಅಪೇಕ್ಷನ ಅಂತ ಹೇಳ್ತಾಳೆ. ಇಲ್ಲಮ್ಮ ನಾನು ಸರ್ಪ್ರೈಸ್ ಕೊಡಬೇಕು, ನಾವೇ ಮುಂದೆ ಹೋಗಿ ಮಾತಾಡ್ಸ್ಕೊಂಬರ್ತೀವಿ ರೂಮಿಗೆ ಅಂತ ಹೇಳಿ ಹೋಗ್ತಾಳೆ. ಬಂದು ಅಪೇಕ್ಷನ ಕಣ್ಮುಚ್ತಾಳೆ ಅವರಮ್ಮ ಮಂದಾಕಿನಿ. ಆದರೆ ಅವಳು ಪಾರ್ಥ ಅಂತ ಕರೀತಾಳೆ. ಪಾರ್ಥ ಅಂತ ಕರೆದ ತಕ್ಷಣ ಅವಳು ಏ ಪಾರ್ಥ ಅಂತೀಯ ಅಂತ ಹೇಳ್ಬಿಟ್ಟು ಕಣ್ಬಿಡ್ತಾಳೆ. ನಾವು ನಿನ್ನ ನೋಡೋಕೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಬಂದಿದ್ದೀವಿ, ನೀನು ನೋಡಿದ್ರೆ ರೂಮಲ್ಲೇ ಕೂತಿದೀಯಾ ಹಾಂ ಅಂತ ಎಲ್ಲ ಹೇಳ್ತಾಳೆ. ಏನಮ್ಮ ಅಂದೆ, ನನ್ನನ್ನು ನೋಡೋಕೆ ಬಂದಿದೀಯಾ?
ನನ್ನ ಮಾತಾಡ್ಸೋಕೆ ಬಂದ್ರಾ? ಹೌದಾ, ನಿಜವಾಗ್ಲೂನಾ? ನನ್ನ ನೆನಪಿದೆನಾ ಅಂತೇಳಿ ಅಪೇಕ್ಷಾ ಕೇಳ್ತಾಳೆ. ಬೈಟ ಬೈ, ನಾನು ನಾನು ಯಾರಂತ ಗೊತ್ತಾ? ಅಪೇಕ್ಷಾ ಸದಾನಂದಲ್ಲ, ಅಪೇಕ್ಷಾ ಪಾರ್ಥ ಅಂತ ಹೇಳ್ತಾಳೆ. ಬೈಟ ಬೈ, ನನ್ನ ಅಪಾಕ್ಷ ಅಪೇಕ್ಷಾ ಪಾರ್ಥ ಅಂತೆಲ್ಲ ಹೇಳ್ತಾಳೆ. ಒಂಥರ ಅವಮಾನದಲ್ಲಿ ಮಾತಾಡ್ತಾಳೆ. ಅವ್ರು ಒಂಥರ ಬೇಜಾರಾಗಿ ನಿಂತ್ಕೊತಾರೆ. ಅಪೇಕ್ಷಾ ಬಂದು, ನಾನು ನಾನು ಈಗ ನಿಮಗೆ ನೆನಪಾದ್ನೆ ಅಲ್ವಾ, ಈಗ ನಾನು ನೆನಪಾಗಿಲ್ಲ ನಿಮಗೆ? ಎಷ್ಟು ಸತಿ ಮೆಸೇಜ್ ಮಾಡಿದೆ, ಎಷ್ಟು ಸತಿ ನಾನು ಕಾಲ್ ಮಾಡಿದೆ, ಒಂದು ಅಟೆಂಡ್ ಮಾಡಬೇಕು ಅನ್ನಿಸ್ಲಿಲ್ಲ. ಹಾಂ, ನಾನು ಚೆನ್ನಾಗಿದ್ದೀನೋ ಇಲ್ವೋ, ಉಣ್ಣೋ ಊಟ ಮಾಡಿದ್ನೋ ಇಲ್ವೋ, ಮದುವೆ ಆದಮೇಲೆ ಒಂದು ಫೋನ್ ಇಲ್ಲ, ಒಂದು ಏನಿಲ್ಲ. ಈಗ ಯಾರೋ ಅಕ್ಕನೋ ಭಾವನ ಕರೆದಿದ್ದಾರೆ ಅಂತ ಬಂದುಬಿಟ್ಟು ಇವಾಗ ನನಗೋಸ್ಕರ ಬಂದಿದ್ದೀನಿ ಅಂತ ಬೇರೆ ಹೇಳ್ತೀರಾ ಅಂತ ಎಲ್ಲ ಒಂಥರ ಬೇಜಾರದಲ್ಲಿ ಮಾತಾಡ್ತಾಳೆ ಅವರಿಗೆ. ಅಪ್ಪ ಅಪ್ಪಿ ಯಾಕೆ ಹಿಂಗೆಲ್ಲ ಮಾತಾಡ್ತೀಯ ಅಂತ ಹೇಳಿ ಇದು ಮಾಡ್ತಾರೆ. ಸಾಕು ಸುಮ್ಮನಿರಮ್ಮ, ಅಡ್ಜಸ್ಟ್ ಆದ್ಲೋ ಇಲ್ಲೋ ಏನೋ ಎಂತು ಅಂತ ಒಂದು ದಿವಸನಾದರೂ ನೀವು ನಾನು ಬಂದು ವಿಚಾರಿಸಿದ್ರಾ? ಇಲ್ಲ ಫೋನ್ ಮಾಡಿದಾಗ ನಿಮ್ಮ ಮನಸ್ಸು ಕರಗಲೇ ಇಲ್ಲ ಅಲ್ವಾ? ನಾನು ಎಷ್ಟು ಸತಿ ಕಾಲ್ ಮಾಡಿದ್ದೀನಿ, ಎಷ್ಟು ಸತಿ ಮೆಸೇಜ್ ಮಾಡಿದ್ದೀನಿ, ಒಂದು ಕರೆ ರಿಪ್ಲೈ ಮಾಡಿದ್ದೀರಾ? ಎತ್ತಕ್ಕೆ ನಿಮಗೆ ಅವಾಗ ಕೈ ಬಂದಿಲ್ಲ ಅಲ್ವಾ? ಈಗ ಯಾರೋ ಅಕ್ಕ ಮಾವ ಕರೆದ್ರು ಅಂತ ಬಂದುಬಿಟ್ಟು ಹಿಂಗೆ ಈ ನಿನಗೋಸ್ಕರ ನೋಡೋಕೆ ಬಂದಿದ್ದೀನಿ ಅಂತ ಹೇಳ್ತೀರಾ ಅಂತ ಹೇಳ್ತಾಳೆ. ನಿಮ್ಮ ಅವಶ್ಯಕತೆ ನನಗೆ ಆವಾಗ ತುಂಬ ಇತ್ತು, ಆದರೆ ನೀವು ಯಾವುದಕ್ಕೂ ನನಗೆ ಸಪೋರ್ಟ್ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಎಷ್ಟು ಸತಿ ನಿಮ್ಮ ಅಗತ್ಯ ನನಗೆ ತುಂಬ ಇತ್ತು ಆವಾಗ, ಈಗೇನು ಅಗತ್ಯ ಇಲ್ಲ. ಆದರೂ ಇವರು ಮೇಷ್ಟ್ರು ಬೇರೆ, ಬೇರೆಗೆಲ್ಲ ಉಪದೇಶ ಕೊಡೋದೇನೋ ಮಾಡೋದೇನೋ, ನೀವು ಇಂಥ ಅಪ್ಪ ಅಮ್ಮ ಛೇ ಥೂ ಅಂತ ಹೇಳ್ತಾಳೆ. ಅವ್ರು ಒಂಥರ ಬೇಜಾರದಿಂದ ನಿಂತ್ಕೊತಾರೆ. ಉಪದೇಶ ಎಲ್ಲ ಪುಸ್ತಕದ ಬದನೆಕಾಯಿ ಅಂತ ಪ್ರೂವ್ ಆಗೋಯ್ತು ಅಂತ ಎಲ್ಲ ಅಂತಾಳೆ. ಸೊ ಒಂಥರ ಬೇಜಾರು ಮಾಡ್ಕೊತಾರೆ ಅವರು. ಇಂಥ ಅಪ್ಪ ಅಮ್ಮ ಛೀ, ನನಗೆ ಒಂಥರ ಇರಿಟೇಟ್ ಆಗುತ್ತೆ ಹೇಳ್ಕೊಳ್ಳೋಕ್ಕೆ ಅಂತ ಎಲ್ಲ ಅಂತಾಳೆ. ಸೊ ಒಂಥರ ಬೇಜಾರು ಮಾಡ್ಕೊತಾರೆ ಅವರು. ನಿಮ್ಮ ಈಗನೇ ದೊಡ್ಡದಾಯ್ತಲ್ಲ ನಿಮಗೆ, ನಾನು ಎಷ್ಟು ಅಯ್ಯೋ ಅನಿಸಿದ್ರಿ, ನಾನು ಎಷ್ಟು ಬ್ಯಾ ಕೆಟ್ಟದಾಗಿ ನಡ್ಕೊಂಡ್ರಿ ನನ್ನ ಹತ್ರ, ಇಷ್ಟೆಲ್ಲ ಆದಮೇಲೂ ನಿಮ್ಮ ಹತ್ರ ನಾನು ಮಾತಾಡ್ತೀನಿ ಅಂತ ಹೆಂಗೆ ಅಂದ್ಕೊಂಡ್ರಿ ನೀವು ಅಂತ ಎಲ್ಲ ಅಂತಾಳೆ. ಯಾವ ಮುಖ ಇಟ್ಕೊಂಡ್ರು ಬಂದ್ರಿ ಇಲ್ಲಿಗೆ? ಹಾಂ, ನಾನು ಮಾತಾಡ್ಸ್ತೀನಿ ಅಂತ ಹೆಂಗೆ ಅಂದ್ಕೊಂಡ್ರಿ ನೀವು? ಇನ್ನೂ ಏನು ಇಲ್ಲೇ ನಿಂತಿದ್ದೀರಾ ಅಂತ ಹೇಳೆಲ್ಲ ಬೈತಾಳೆ. ನಿಮ್ಮ ಹತ್ರ ಮಾತಾಡೋಕ್ಕೆ ಇನ್ನೇನು ಇಲ್ಲ, ಇನ್ನೇನು ನೀವು ಹೊರಡ್ಬೋದು ಅಂತೆಲ್ಲ ಅಂತಾಳೆ. ಅಷ್ಟೊತ್ತಿಗೆ ಗೌತಮ್ ಬರ್ತಾನೆ. ಅಪೇಕ್ಷಾ ಅಂತ ಹೇಳ್ತಾಳೆ. ಗೌತಮ, ಅಪೇಕ್ಷಾ ಏನು ನೀನು ಮಾತಾಡ್ತಾ ಇರೋದು? ಹಾಂ, ಅವರು ಯಾರು ಅಂತ ನಿಮ್ಮ ಅಪ್ಪ ಅಮ್ಮ ಅನ್ನೋದು ಮರೆತು ಮಾತಾಡ್ತಾ ಇದೀಯಾ? ಏನೋ ಮದುವೆ ಸಿಚುವೇಶನ್ ಹಾಗಿತ್ತು, ಹಾಗೆಲ್ಲ ನಡ್ಕೊಂಡ್ರು. ಹಾಗಂತ ಅವ್ರ ಮದುವೆ ಮುಂಚೆ ನೀನು ಸಾಕಿರೋದು, ಬೆಳೆಸಿರೋದು, ಓದಿಸಿರೋದು, ನಿನಗೋಸ್ಕರ ಬೇಕು ಬೇಡಗಳನ್ನು ಕೇಳಿರೋದು, ಹಾಂ, ಎಲ್ಲ ಮರ್ತ್ಬಿಟ್ಟು ಮಾತಾಡ್ತಾ ಇದೀಯಾ? ಸ್ವಲ್ಪ ನೋಡ್ಕೊಂಡು ಮಾತಾಡು ಅಂತ ಎಲ್ಲ ಬೈತಾನೆ. ಮನುಷ್ಯನಿಗೆ ಇಷ್ಟೊಂದು ಸ್ವಾರ್ಥ ಬುದ್ಧಿ ಇರಬಾರ್ದು. ಹಾಂ, ಏನು ಈ ಥರ ಆಡ್ತಿದ್ಯಾ? ಅವರು ನಿಮ್ಮ ಬೆಳೆಸಿ ಓದಿಸಿ ತಾಯಿ, ಒಂಬತ್ತು ತಿಂಗಳು ಹೆತ್ತ ತಾಯಿ, ತಂದೆ ನಿಮ್ಮ ಬೇಕು ಬೇಡಗಳನ್ನು ಎಲ್ಲನೂ ನಿಮಗೋಸ್ಕರನೇ ಎಲ್ಲ ಕಷ್ಟಪಟ್ಟಿರ್ತಾರೆ. ಅಂಥ ತಂದೆ ತಾಯಿಗೆ ಈ ಥರ ಎಲ್ಲ ಮಾತಾಡ್ತೀಯಲ್ಲ ಅಂತ ಎಲ್ಲ ಒಂಥರ ಬೈತಾನೆ ಗೌತಮ್.
ತಂದೆ ತಾಯಿಯವರು ಎಷ್ಟು ಶ್ರಮಿಸ್ತಾರೆ, ಎಷ್ಟು ಕಷ್ಟಪಡ್ತಾರೆ, ನಮಗೋಸ್ಕರ ಬದುಕ್ತಾರೆ, ಅವರಿಗೆ ಬೈಯೋ ಹಕ್ಕಿಲ್ವಾ ನಿಮಗೆ? ನೀವು ಮಾಡಿರೋ ತಪ್ಪಿಗೆ ಅವರು ಬೈದಿದ್ದಾರೆ, ಅದಕ್ಕೆ ಏನೋ ಬೇಜಾರಾಗಿ ಇಷ್ಟು ದಿನ ಬಂದಿಲ್ಲ, ಅದನ್ನೇ ಒಂದು ದೊಡ್ಡ ಇದು ಮಾಡ್ತೀಯ ನೀನು. ನೀನು ಈ ಮನೆಗೆ ಸೊಸೆಯಾಗಿ ಬರ್ತೀನಿ ಅಂದಾಗ ನನಗೆ ಎಷ್ಟು ಖುಷಿಯಾಗಿತ್ತೋ, ಇವತ್ತು ನಿಮ್ಮ ತಂದೆ ತಾಯಿ ಮಾ ಜೊತೆ ಮಾತಾಡೋದು ನೋಡಿ ಅದಕ್ಕಂತ ಡಬ್ಬಲ್ ಬೇಜಾರಾಗ್ತಾಯಿದೆ. ಹಾಂ, ಈ ಥರ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಫಸ್ಟು ಸಾರಿ ಕೇಳು ಅಂತ ಹೇಳ್ತಾನೆ. ಓಕೆ ಅಂತ ಹೇಳ್ಬಿಟ್ಟು ಸಾರಿ ಅಂತ ಹೇಳ್ಬಿಟ್ಟು ಹೋಗ್ತಾಳೆ. ಅದಕ್ಕೆ ಆಮೇಲೆ ಬೋ ಗೌತಮ್ನ ಸದಾಶಿವ ಬಂದುಬಿಟ್ಟು, ಅಳಿಯಂದರೆ ನಮಗೆ ನೀವು ನಮಗೆ ಮಕ್ಕಳಿಗಂತ ಹೆಚ್ಚು, ನೀವೇ ಹೆಚ್ಚು, ಏನಕ್ಕೆ ಅಂತಂದರೆ ನಮ್ಮ ಕಷ್ಟ ನಷ್ಟಗಳು ನಮ್ಮದು ಎಲ್ಲದನ್ನು ನಮ್ಮ ಇದನ್ನು ಎತ್ತಿ ಹಿಡಿತೀರ ನೀವು, ಹಾಂ ಅಂತ ಎಲ್ಲ ಒಂಥರ ಬೇಜಾರದಲ್ಲಿ ಇದು ಮಾಡ್ತಾನೆ. ಓಕೆ ಇರಿ ಬಿಡಮ್ಮ ಅಂತೇಳಿ ಸುಮ್ಮನೆ ಆಗ್ತಾರೆ. ಭೂಮಿಕಾ ಅವರು ಎಲ್ಲ ಅಳ್ತಾ ಇರ್ತಾರೆ ಬೇಜಾರದಿಂದ. ಸೊ ನೆಕ್ಸ್ಟು ಗೌತಮು ಎಲ್ಲ ಸಮಾಧಾನ ಮಾಡ್ತಾನೆ ಎಲ್ಲರಿಗೂ. ಆಮೇಲೆ ಮಂದಾಕಿನಿ ಮತ್ತು ಸದಾಶಿವ, ಅಯ್ಯೋ ನಾವು ಬಂದಿದ್ದ ವಿಷಯನೇ ಮರ್ತವಲ್ಲಮ್ಮ ಅಂತ ಹೇಳ್ತಾರೆ. ಏನದು ಅಂತ ಕೇಳ್ತಾ ಭೂಮಿಕಾ, ಜಿಯೋ ಒಂದು ಮನೆ ಕಟ್ಟಿದ್ದಾನೆ ಸರ್ಪ್ರೈಸಾಗಿ, ಹಾಗಾಗಿ ನಮಗೂ ಇವಾಗಲೇ ಗೊತ್ತಾಗಿದ್ದು, ಸೊ ಅದು ಗೃಹ ಪ್ರವೇಶ ಇದೆ, ಅದಕ್ಕೋಸ್ಕರ ನಿಮ್ಮನ್ನು ಕರೆಯೋಕೆ ಬಂದಿರೋದು ಅಂತ ಹೇಳ್ತಾನೆ. ಹೌದಾ ಅಂತೇಳಿ ಎಲ್ಲ ಸಂತೋಷ ಪಡ್ತಾರೆ. ಗೌತಮ್ಗೆ ಸದಾಶಿವ ಬಂದ್ಬಿಟ್ಟು, ಅಳಿ ಅಂದರೆ ಎಲ್ಲ ನಿಮ್ಮಿಂದ ಇದಾಗಿದ್ದು, ನೀವು ಅವನ್ನ ಕೈ ಎತ್ತಿದ್ದಕ್ಕೆ ಇಷ್ಟೊಂದೆಲ್ಲ ಆಗಿದ್ದು ಅಂತ ಎಲ್ಲ ಹೇಳ್ತಾನೆ. ಇಲ್ಲ, ನಾನೊಂದು ನೆಪ ಅಷ್ಟೇ, ನನ್ನ ಕೈ ಹಿಡ್ದಿದ್ದು, ಅವನಿಗೆ ಸಾಧಿಸ್ಬೇಕು ಅನ್ನೋ ಆಸೆ ಇತ್ತು, ಸಾಧಿಸಿದ್ದಾನೆ ಅಂತ ಎಲ್ಲ ಹೇಳ್ತಾನೆ. ಸೊ ಇದನ್ನೆಲ್ಲ ಮಾತಾಡ್ಕೊತಾರೆ, ಖುಷಿ ಪಡ್ತಾರೆ ಕಟ್ಟಿದ್ದಕ್ಕೆ ಮನೇನ. ಆಮೇಲೆ ಇನ್ವಿಟೇಷನ್ ಕೊಡೋಣ ಬನ್ನಿ ಅಂತ ಕರ್ಕೊಂಡು ಹೋಗ್ತಾರೆ. ನಮ್ಮ ಹಿರಿಯರಿಗೆ ಕೊಡೋಣ ಅಂತ ಹೇಳ್ಬಿಟ್ಟು ಅಜ್ಜಿ ಕೈಲಿ ಇನ್ವಿಟೇಷನ್ ಕೊಡೋಕೆ ಹೋಗ್ತಾರೆ. ಅಜ್ಜಿ ಅದಕ್ಕೆ ಬೇಡ, ನಮ್ಮ ಮನೆ ಭಾಗ್ಯಲಕ್ಷ್ಮಿ ಭಾಗ್ಯನ ಕೈಲಿ ಕೊಡಿ ಅಂತ ಎಲ್ಲ ಹೇಳ್ತಾರೆ. ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಭಾಗ್ಯನ ಕೊಡೋಕೆ ಹೋಗ್ತಾರೆ. ಭಾಗ್ಯನಿಗೋಸ್ಕರ ಒಂದು ಸೀರೆ ತೊಗೊಂಬಂದಿರ್ತಾರೆ ಅವರು. ಆ ಸೀರೆ ಕೊಟ್ಬಿಟ್ಟು ಕರೀತಾರೆ. ಇದೆಲ್ಲ ಏನಕ್ಕೆ ಅಂತ ಕೇಳ್ತಾರೆ. ಅವನ ನಾವು ಅವ್ರು ಬಂದಿದ್ದಾರೆ ಅಂದ ತಕ್ಷಣ ಏನೋ ಒಂದು ಉಡುಗೊರೆ ಕೊಟ್ಟು ಮಾತಾಡ್ಸ್ಕೊಂಬರೋಣ ಅಂತಲೇ ಅವ್ರಿಗೆ ಸೀರೆ ತಂದಿದ್ದೀವಿ ಅಂತೆಲ್ಲ ಹೇಳ್ತಾರೆ. ಇಲ್ಲಿಗೆ ಮುಗೀತದೆ, ಇನ್ವಿಟೇಷನ್ ಕೊಡ್ತಾರೆ, ಮುಗೀತದೆ ಧಾರಾವಾಹಿ. Thank you, ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.